ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನರದೃಷ್ಟಿಯಿಂದ ಜೀವನದಲ್ಲಿ ಕಷ್ಟಗಳಿದ್ದರೆ ನಿಂಬೆ ಹಣ್ಣಿನಿಂದ ಹೀಗೆ ಮಾಡಿದರೆ ಸಾಕು, ಸಕಲ ದೃಷ್ಟಿದೋಷ ದೂರವಾಗುತ್ತದೆ ವೀಕ್ಷಕರೇ. ನರದೃಷ್ಟಿ ಅಂದರೆ ಒಬ್ಬ ವ್ಯಕ್ತಿ ಇವಾಗ ನೀವು ಚೆನ್ನಾಗಿ ಬಾಳ್ತೀರಪ್ಪ, ಚೆನ್ನಾಗಿ ಸಂಪಾದನೆ ಮಾಡ್ತೀರ, ಆ ಅದನ್ನು ನೋಡಲಾರ್ದೇ ಕೆಲವೊಬ್ಬರು ನಿಮ್ಮ ಶತ್ರುಗಳು ನಿಮ್ಮಿಂದ ತುಂಬ ಉರ್ಕೋತಾರೆ, ನಿಮ್ಮ ನಿಮ್ಮ ಮೇಲೆ ಶತ್ರು ಶತ್ರುನ ದಾಸ್ಯ ಮಾಡ್ತಾರೆ ವೀಕ್ಷಕರೇ. ನಿಮ್ಮ ಮೇಲೆ ಕಣ್ಣು ಬೀಳುತ್ತೆ. ಆ ಕಣ್ಣು ಬಿದ್ದ ಬಿದ್ದಾಗ ನೀವು ತುಂಬ ಬಡವರಾಗ್ತೀರಾ ಮತ್ತು ನಿಮ್ಮ ಮೈ ಮೇಲೆ ತುಂಬ ಆರೋಗ್ಯವಂತರಾಗ್ತೀರ ವೀಕ್ಷಕರೇ. ನೀವು ಅಂದರೆ ನಿಮಗೇನೂ ತಿಳಿಯೋದಿಲ್ಲ, ನಾನು ಯಾಕೆ ಹೀಗಿದ್ದೆ ಅಂದರೆ ನೀವು ಮುಂಚೆ ಎಲ್ಲ ರೀತಿಯಲ್ಲಿ ನಿಮ್ಮ ಕೈಯಲ್ಲಿ ಹಣ, ಆಪತ್ತು, ಸುಖ ದುಃಖ ಎಲ್ಲ ಇತ್ತು. ಇವಾಗ ಏನು ಇವಾಗ ಏನಾಗ್ತಿದೆಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ತುಂಬ ಕಷ್ಟಗಳ ಮೇಲೆ ಕಷ್ಟ ಆಗ್ತಿದೆ, ಮನೇಲಿ ತುಂಬ ಜಗಳ ಆಗ್ತಿದೆ, ಕಿರಿಕಿರಿ ಆಗ್ತಿದೆ, ದಾರಿದ್ರ್ಯ ಕಾಡ್ತೀರಪ್ಪ ಅಂದರೆ ವೀಕ್ಷಕರೇ. ಏನು ಮಾಡ್ಬೇಕಂದ್ರೆ ವೀಕ್ಷಕರೇ, ಒಂದು ನಿಂಬೆಹಣ್ಣು ತೊಗೊಳ್ಳಿ, ಒಂದು ನಾ ನಿಂಬೆಹಣ್ಣು, ಹೌದಾ, ಮತ್ತು ಒಂದು ನಾಲ್ಕರಿಂದ ನಾಲ್ಕರಿಂದ ಐದು ಹಸಿ ಮೆಣಸಿನಕಾಯಿ ತೊಗೊಳ್ಳಿ ವೀಕ್ಷಕರೇ. ಹಸಿ ಮೆಣಸಿನಕಾಯಿ ತೊಗೊಂಡ್ಬಿಟ್ಟು ನೀವು ಅದಕ್ಕೆ ಒಂದು ನಿಂಬೆಹಣ್ಣಿನ ಒಂದು ಚುಚ್ಚಬೇಕು. ಎಲ್ಲ ರೀತಿಯಲ್ಲಿ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಆ ರೀತಿ ಉದ್ದಾಕಾರದ ಚುಚ್ಚಬೇಕು. ಚುಚ್ಚಿಬಿಟ್ಟು ನೀವು ಆ ಸೂಜಿಯ ಭಾಗದಲ್ಲಿ, ಅಂದರೆ ಸೂಜಿಯ ತುದಿ ಭಾಗದಲ್ಲಿ ಒಂದು ದಾರವನ್ನು ಕಟ್ಟಿಬಿಟ್ಟು ನಿಮ್ಮ ಮನೆ ದೇವರ ಮುಂದೆ ಆ ದಾರವನ್ನು ಕಟ್ಟಬೇಕು. ಕಟ್ಟಾದ್ಮೇಲೆ ವೀಕ್ಷಕರೇ, ನೀವು ರಾತ್ರಿ ಮಾಡಬೇಕು ಇದನ್ನು ಕೆಲಸ, ಹೌದಾ. ಕಟ್ಟಾದ್ಮೇಲೆ ವೀಕ್ಷಕರೇ, ನೀವು ರಾತ್ರಿಯೇ ಸ್ನಾನ ಮಾಡಿಬಿಟ್ಟು ನಿಮ್ಮ ಮನೆ ಮನೆ ದೇವರಿಗೆ ಒಂದು ನಮಸ್ಕಾರ ಮಾಡಿಬಿಟ್ಟು ನೀವು ಹಾಗೆ ಮಲಗಿ ವೀಕ್ಷಕರೇ. ಬೆಳಗ್ಗೆ ಆದ ತಕ್ಷಣ ವೀಕ್ಷಕರು ನೋಡಿ, ನಿಮ್ಮದೇ ನಿಮಗೆ ಯಾವ್ದು ಕಾಡ್ತಾ ದರಿದ್ರ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಹೌದಾ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಬೆಳಗ್ಗೆ ಅಂದ್ರೇ ಆ ಎಲ್ಲ ಕಷ್ಟಗಳು ನಾಶವಾಗುತ್ತೆ ವೀಕ್ಷಕರೇ, ಹೌದಾ. ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ವೀಕ್ಷಕರೇ, ಶುಕ್ರವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಆರೋಗ್ಯ ಸಮಸ್ಯೆ, ಗಂಡನ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ಉದ್ಯೋಗದಲ್ಲಿರ್ಬೋದು ಅಥವಾ ಆಸ್ತಿ ವಿಚಾರ, ಅತಿಶಯ ಕಿರಿಕಿರಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.